ಹಲೋ ಸ್ನೇಹಿತರೆ, ಇವತ್ತಿನ ದಿವಸ ಅಕ್ಟೋಬರ್ ಐದನೇ ತಾರೀಕು ಕಾವೇರಿಯ ಹುಟ್ಟುಹಬ್ಬ. ಹೌದು ಸ್ನೇಹಿತರೆ, ನಿಮ್ಮೆಲ್ಲರ ಆಶೀರ್ವಾದ ಪ್ರೀತಿ ಆಕೆಗೆ ತುಂಬಾ ಅವಶ್ಯ ಐತಿ. ಸೊ ಅದಕ್ಕೋಸ್ಕರ ಎಲ್ಲರೂ ಅವಳಿಗೆ ಆಶೀರ್ವಾದ ಮಾಡಿರಿ. ಮುಂದಿನ ಭವಿಷ್ಯ ಆಕಿದ್ದು ಒಂದು ಸುಂದರವಾದ ನೆಮ್ಮದಿಯ ಮತ್ತು ಸಂತೋಷದಿಂದ ಕೂಡಿದ ಬದುಕು ಆಕಿದಾಗಿರಲಿ ಅಂತ ಆಶೀರ್ವಾದ ಮಾಡಿರಿ ಸ್ನೇಹಿತರೆ. ಹುಟ್ಟು ಹಬ್ಬದ ಹಾರ್ದಿಕ ಶುಭಾಶಯಗಳು ಮಗಳೇ. Very very happy birthday. ನಿನ್ನ ಭವಿಷ್ಯ, ನಿನ್ನ ಬದುಕು ಎಲ್ಲ ಒಂದು ಸುಖ ಸಮೃದ್ಧಿ, ಒಂದು ಒಳ್ಳೆಯ ಆರೋಗ್ಯ ಸಂತೋಷದಿಂದ ಕೂಡಿರಲಿ ಅಂತ ಭಗವಂತನಲ್ಲಿ ಬೇಡ್ಕೊಳ್ತೀನಿ. ಮತ್ತೊಂದು ಸಾರಿ ಹುಟ್ಟುಹಬ್ಬದ ಹಾರ್ದಿಕ ಶುಭಾಶಯಗಳು. ಯಾವಾಗಲೂ ಹೀಗೆ ನಗ್ನಗ್ತಾ ಖುಷಿ ಖುಷಿಯಾಗಿರಂತ ಕೇಳ್ಕೊಳ್ತೀನಿ ನೋಡು. ಇವತ್ತಿನ ಒಂದು ಲಾಗ್ ಒಂದು ನಾಲ್ಕೈದು ದಿವಸ ಹಿಂದಿನ ನೋಡ್ರಿ, ಅದು ವಿಡಿಯೋ ಶೂಟ್ ಮಾಡಿದ್ದೆ. ಬಟ್ ಇದು ನಿಮ್ಗೆ ಪಬ್ಲಿಷ್ ಆಗಿದ್ದು ಅಥವಾ ನೀವು ನೋಡ್ತಾ ಇರೋದು ಅಕ್ಟೋಬರ್ ಐದನೇ ತಾರೀಕಿಗೆ ಸ್ನೇಹಿತರೆ. ಹಲೋ ಸ್ನೇಹಿತರೆ, welcome back to the channel. ಹೆಂಗದ್ರಿ ಎಲ್ಲರೂ ಸ್ನೇಹಿತರು? ನಾವೆಲ್ಲರೂ ಆರಾಮದೇವಿ ನೋಡ್ರಿ. ತಾವು ಎಲ್ಲರೂ ಆರಾಮದಿರಿ ಅಂತ ಅನ್ಕೊಳ್ತೀನಿ ಸ್ನೇಹಿತರೆ. ಮೊದಲಿಗೆ ಸ್ನೇಹಿತರೆ, ನಿನ್ನೆ ದಿವಸ ತನು ಪುಟಾಣಿ ನನ್ನ ಮುದ್ದು ಸೊಸೆಯ ಬರ್ತ್ಡೇ ಇತ್ತು. ಎಲ್ಲ ನನ್ನ ಸ್ನೇಹಿತರು ಸಾಕಷ್ಟು ಒಳ್ಳೊಳ್ಳೆ ವಿಶಸ್ಸನ್ನು ಕಳಿಸಿರಿ, ಪ್ರೀತಿಯನ್ನು ಕೊಟ್ಟಿರಿ. ಎಲ್ಲರಿಗೂ ತುಂಬ ಹೃದಯದ ಧನ್ಯವಾದಗಳು. ಇದ್ದಷ್ಟು ಪಾತ್ರೆ ಎಲ್ಲ ರಾತ್ರಿನ ತೊಳೆದು ಗ್ಯಾಸ್ ಎಲ್ಲ ಸ್ವಚ್ಛ ಮಾಡಿ, ಗ್ಯಾಸಿನ ಕಟ್ಟಿ ಎಲ್ಲ ಸ್ವಚ್ಛ ಮಾಡಿ ಮಲಗಿರ್ತೀವಿ. ಆಲ್ಮೋಸ್ಟ್ ಕಾವೇರಿನ ಮಾಡಿರ್ತಾಳೆ, ಸಾಕಷ್ಟು ಸಾರಿ ಶೇರ್ ಮಾಡ್ಕೊಂಡಿದ್ದೀನಿ. ಹಾಗೆ ರಾತ್ರಿ ಮಲಗುವಾಗನ ಜೀರಿಗೆ, ಸ್ವಲ್ಪ ಅಜವಾಯಿನ, ಸ್ವಲ್ಪ ದಾಲ್ಚಿನ್ನಿನ ಈ ರೀತಿ ಒಂದು ಎರಡು ಕಪ್ ನೀರೊಳಗೆ ನೆನೆ ಹಾಕಿರ್ತಾಳಕ್ಕಿ. ಮತ್ತು ನಿನ್ನೆ ದಿವಸ ಶೇಂಗಾ ಚಟ್ನಿ ಮಾಡಿದ್ದೆ ಫ್ರೆಶ್ ಆಗಿ. ಅದನ್ನು ನಾನು ಸ್ವಲ್ಪ ಆರಲಿ ಅಂಥೇಳಿ ಹಾಗೇನೆ ಇಟ್ಟಿದ್ದೆ ರಾತ್ರಿ. ಈಗ ಏನೈತಿ ಅದರದ್ದು ಒಂದು ಡಬ್ಬಿಗೆ ಹಾಕಿ ಇಡ್ಬೇಕು ನೋಡ್ರಿ ನಾನು. ಮತ್ತು ಹಾಲು ರಾತ್ರಿನ ಕಾಸಿರ್ತೀವಿ, ಹೊರಗೆ ಇಟ್ಟಿದ್ವಿ, ಫ್ರಿಜ್ನಾಗ ಏನು ಇಟ್ಟಿರಲಿಲ್ಲ. ಸೊ ಈ ರೀತಿಯಾಗಿ ಒಂದು ಬೆಳಗ್ಗೆ ಎದ್ದ ತಕ್ಷಣ ಅಡುಗೆ ಮನೆ ಈ ರೀತಿಯಾಗಿ ಕ್ಲೀನಾಗಿತ್ತಂದ್ರೆ ಬೆಳಗ್ಗೆ ಬೆಳಗ್ಗೆನೇ ಒಂದು ಫ್ರೆಶ್ ಫೀಲ್ ಆಗ್ತೈತಿ ಕೆಲಸ ಮಾಡಲಿಕ್ಕೆ, ಮತ್ತು ಅಡುಗೆ ಮನೆಗೆ ಬಂದು ಅಡುಗೆ ಮಾಡಲಿಕ್ಕೆ ಭಾಳ ಅಂದ್ರೆ ಭಾಳ ಖುಷಿ ಅನ್ನಿಸ್ತೈತಿ ನೋಡ್ರಿ. ಸೊ ಬರ್ರಿ, ಇನ್ನೇನು ಮತ್ತು ರುಟೀನ್ ಸ್ಟಾರ್ಟ್ ಆಗಬೇಕು. ಒಂದು ಕಡೆ ಜೀರಿಗೆನ ಕುದೀಲಿಕ್ಕೆ ಇಟ್ಟೀನಿ, ಯಾಕಂದ್ರೆ ಜೀರಿಗೆ ನೀರು ಕುಡಿತೀನಿ ಬೆಳಗ್ಗೆ ಎದ್ದ ತಕ್ಷಣ ನಾನು. ಸ್ವಲ್ಪ ಎಸಿಡಿಟಿ ಅದು ಇದು ಸ್ವಲ್ಪ ಆರಾಮ ಅನ್ನಿಸ್ತೈತೆ ಅಂತ ಹೇಳಿ, ಮತ್ತು ವೇಟ್ ಲಾಸಿಗೂ ಚಲೋ ಅಂತಾರೆ, ಗೊತ್ತಿಲ್ಲ, ಒಟ್ಟು ಕುಡಿಯಾಕತ್ತೀನಿ. ಮತ್ತು ಒಂದು ಕಡೆ ಚಾಕುನು ಇಟ್ಟಿದ್ದೆ. ಮತ್ತು ಜೀರಿಗೆ ಕುಡು ಕುದ್ದು ನೋಡ್ರಿ, ಒಂದು ಒಂದು ಕಪ್ ನೀರಿದ್ರೆ ಒಂದು ಅರ್ಧ ಕಪ್ ಆಗುವಷ್ಟು ಕುದಿಸ್ಕೋಬೇಕ್ರಿ. ಅಷ್ಟು ಕುದಿಸಿ ಎತ್ತಿಟ್ಕೊಂಡು ನಾನು ಅನ್ನಕ್ಕೆ ಕೂಡ ಇಟ್ಟೆ. ಡಬ್ಬಿಗೆ ಕಾವೇರಿಗೆ ಅನ್ನ ಬೇಕಲ್ಲ, ಸೊ ಒಂದು ಕಡೆ ಅನ್ನಕ್ಕೆ ಇಟ್ಕೊಂಡೆ, ಒಂದು ಕಡೆ ನೋಡ್ರಿ ಚಾನು ರೆಡಿ ಆಗೈತಿ. ಆ ಚಹಾ ಇಳುವುದ್ರೊಳಗೆ ಅಂದರೆ ಇಲ್ಲೊಂದು ಎರಡು ಆಲೂಗಡ್ಡಿನ ನೋಡ್ರಿ ಸಿಪ್ಪೆ ತೆಗೆದು ನೀರೊಳಗೆ ಹಾಕಿಟ್ಟೀನಿ. ಸ್ವಲ್ಪ ಆಲೂಗಡ್ಡೆ ರಸಗತೆ ಮಾಡ್ಬೇಕಂತ ಹೇಳಿ, ರಸ ಪಲ್ಯ ಮಾಡ್ಬೇಕಂತ ಹೇಳಿ, ಅಂದ್ರೆ ಕಾವೇರಿ ಡಬ್ಬಿಗೂ ಆಗಿರಬೇಕು, ನನಗೀಗ ನಾಷ್ಟ ಮಾಡೋಕ್ಕೂ ಆಗಿರಬೇಕು ಅಂಥೇಳಿ. ಏನು ರೀ ಇಬ್ಬರೇ ಇರ್ತೀವಿ, ಬೆಳಗ್ಗೆ ಎದ್ದು ಏನು ಮಾಡೋದಪ್ಪ ಟಿಫನ್, ಎಷ್ಟು ಮಾಡೋದು, ಅದ ಒಂದು ದೊಡ್ಡ ಚಿಂತೆ ಆಗ್ಬಿಟ್ಟಿರ್ತೈತೆ ನನಗೆ. ಯಾಕಂದ್ರೆ ಇಟ ಇಟ್ಟು ತಿಂತಾಳೆ ನನ್ನ ಮಗಳಂತೂ, ಈ ಸ್ವಲ್ಪ ಸ್ವಲ್ಪ ತಿಂತಾಳ್ರಿ ಆಕಿ. ಹಿಂಗಾಗಿ ಎಷ್ಟು ಮಾಡ್ಬೇಕು ಅನ್ನೋದನ್ನು ಇದಾಗಂಗಿಲ್ಲ. ಮತ್ತು ಏನಾದರೂ ಒಂದು ಬೇರೆ ಬೇರೆ ಮಾಡಬೇಕು, ದಿನ ಏನು ಮಾಡಬೇಕು ಅಂತ ಹೇಳಿ. ಡಬ್ಬಿಗೆ ಮಾತ್ರ ಅನ್ನನ ಒಯ್ತಾಳಕಿ, ಬೇರೆ ಏನು ಒಯ್ಯೋದಿಲ್ಲ. ಅದಕ್ಕೋಸ್ಕರ ನಾನು ಏನು ಮಾಡೋದು ಅಂಥೇಳಿ ಒಂದೆರಡು ಆಲೂಗಡ್ಡೆನ ಈ ಥರ ಸ್ವಲ್ಪ ಸ್ಲೈಸಸ್ ಮಾಡಿ ಕುದಿ ಇಟ್ಟೆ. ಒಂದು ಕಡೆ ರೈಸಿಗೆ ಇಟ್ಟೀನಿ. ಮತ್ತು ಆಕಿಗೂ ಕೂಡ ಚಹಾ ಕೊಟ್ಟೆ. ಆಕಿ ಇಲ್ಲೇ ಹೊರಗಡೆ ಬಾಗಿಲು ಕಸ, ಬಾಗಿಲು ಪೂಜೆ, ರಂಗೋಲಿ ಎಲ್ಲನೂ ಮಾಡ್ತಾ ಇದ್ಲು ಎದ್ದು. ಮತ್ತು ನಾನು ಜೀರಿಗೆ ಸು ನೀರು ಸೋಸ್ಕೊಂಡೆಲ್ಲ, ಆಕಿಗೆ ಒಂದು ಕಪ್ ಚಹಾ ಹಾಕೊಂಬಂದ್ಬಿಟ್ಟಿರ್ತೀನಿ ಹೊರಗಡೆ. ನಾನು ಈಗ ಸೋಸ್ಕೊಡ್ಲಿಲ್ಲ ಅಂದ್ರೆ ಆಕಿ ಕುಡಿಯಂಗೇನ ಇಲ್ಲ ಚಹಾ.
ಹೆಂಗೆ ಬಿಸಿ ಮಾಡ್ಕೊಂಡು ಕುಡಿಯಂಗೇನ ಇಲ್ಲ, ಕೆಲಸದೊಳಗೆ ಹೋಗ್ಬಿಡ್ತಾಳೆ ಅಂತ ಹೇಳ್ಬೋದು. ಅದಕ್ಕೆ ಒಂದು ಹತ್ತು ನಿಮಿಷ ಇಬ್ಬರು ಕೂಡಿ ಇಲ್ಲಿ ಕೂತ್ಕೊಂಡು ನಾಷ್ಟ ಏನು ಮಾಡೋದು, ಮತ್ತೇನಾರ ಇದ್ರೆ ಮಾತಾಡ್ಕೋತೀವಿ ಒಂದು ಹತ್ತು ನಿಮಿಷ. ಮತ್ತು ಕ್ಲೈಮೇಟ್ ಬಗ್ಗೆ ಆಗಿರ್ಬೋದು, ಮತ್ತು ಏನಾರ ಆಕಿದ ಏನಾರ ಸ್ವಲ್ಪ ಕೆಲಸದೊಳಗಿಂದ ಏನಾರ ಹೇಳೋದಿದ್ರೆ ಹೇಳ್ಕೊಳ್ತಾಳೆ, ಇಲ್ಲ ನಂದು ಏನಾರ ಕಷ್ಟಗಳನ್ನು ಹೇಳೋದಿದ್ರು ಹೇಳ್ಕೊಳ್ತೀನಿ. ನಾನು ಜಾಸ್ತಿ ಹೇಳ್ಕೊತೀನಿ ಅಂತ ಹೇಳ್ಬೋದು. ಆಕಿ ಮಾತು ಕಡಿಮೆನ, ನಾನು ಹೇಳ್ಕೊತಿರ್ತೀನಿ, ನೋಡುವ ಹಿಂಗಾತು ಹಿಂಗಿಲ್ಲ, ಇಂಥ ಆರ್ಡ್ರ್ ಬಂದು ಅಥವಾ ಇನ್ನೂ ಆರ್ಡ್ರ್ ಬರಲಿಲ್ಲ ಯಾವು, ಈ ಥರ ಏನಾರು ಇದ್ದರೆ ಹೇಳ್ಕೊತೀವಿ. ಒಟ್ಟು ಒಂದು ಐದು ಹತ್ತು ನಿಮಿಷ ಆರಾಮಾಗಿ ಹೊರಗಡೆ ನೇಚರ್ ನೋಡ್ಕೋತ ನಾನು ಸ್ವಲ್ಪ ಜೀರಿಗೆ ನೀರು ಅಥವಾ ಬಿಸಿನೀರು ಕುಡಿತೀನಿ, ಆಕಿ ಚಹಾ ಕುಡಿತಾಳೆ. ಆ ನಂತರ ಮತ್ತು ಉಳಿದಂಥ ಕಸ ಕಲ್ಲು ಮತ್ತು ಜಳಕ ಪೂಜೆ ಆಕಿ ಮಾಡಕ್ಕೆ ಹೋದ್ಲಂದ್ರೆ ನಾನು ಆಕಿಗೆ ಡಬ್ಬಿಗೆ ಏನಾರ ಮಾಡಿ ನಾಷ್ಟಕ್ಕೆ ಒಂಚೂರು ಏನಾರ ಮಾಡ್ತೀನಿ ನೋಡಿರಿ. ಈ ರೀತಿಯಾಗಿ ನಮ್ದು ಸೇಮ್ ರುಟೀನೇ ಇರ್ತೈತಿ. ಒಂದು ಒಂದು ತಾಸು ದೇಡ್ ತಾಸಿಂದ ಅಷ್ಟೇ ರುಟೀನ್ ಅಂತ ಹೇಳ್ಬೋದು. ಇಬ್ಬರದ್ದು ಎಷ್ಟು ಇರ್ತೈತಿ ಹೇಳ್ರಿ ಕೆಲಸ. ಅದಕ್ಕೋಸ್ಕರ ಅದನ್ನು ಶೇರ್ ಮಾಡೋಕ್ಕೂ ಏನು ಶೇರ್ ಮಾಡ್ಬೇಕು ಅನ್ನೋದ ಗೊತ್ತಾಗಂಗಿಲ್ಲ ಸ್ನೇಹಿತರೆ. ಡೈಲಿ ರುಟೀನ್ ಶೇರ್ ಮಾಡಿರಿ ಅಂತೀರಿ ನೀವೆಲ್ಲ, ಬಟ್ ಏನು ರುಟೀನೇ ಇರಂಗಿಲ್ಲ, ಇಟ್ಟ ಇಟ್ಟಿರ್ತೈತಿ, ಇಬ್ಬರೆಲ್ಲ ಇರೋದಂತ ಹೇಳಿ ಕೆಲಸನೂ ಭಾಳ ಇರಂಗಿಲ್ಲ. ಸೊ ಅದಕ್ಕೋಸ್ಕರ ಎಷ್ಟು ಸಾಧ್ಯ ಅಷ್ಟು ಮಾಡ್ಕೊಂಡ್ರಾಯ್ತು ಅಂತ ಸ್ಟಾರ್ಟ್ ಮಾಡ್ಕೊಂಡಿದ್ದೀನಿ. ಮತ್ತು ಚಾ ಎಲ್ಲ ಕುಡ್ದಾದ ನಂತರ ನಾನು ಒಳಗಡೆ ಬಂದೆ, ಆಕೆ ಉಳ್ದಂತೆ ಕೆಲಸ ಮಾಡ್ತಾ ಇದ್ಲ ನೋಡ್ರಿ. ಆಲೂಗಡ್ಡೆ ಕುದ್ದಿತ್ತು, ನಾನು ಬಿಸಿನೀರು ಕುಡಿದು ಬರೋದ್ರೊಳಗೆ ಅಂದ್ರೆ. ಮತ್ತು ಈ ಥರ ರಸಪಲ್ಯ ಮಾಡಿದೆ, ಮಸ್ತ್ ಅಂದ್ರೆ ಮಸ್ತ್ ಯಮ್ಮಿ ಆಗಿತ್ತು. ಬಟ್ ಇದ್ರೊಳಗೆ ಒಂಚೂರು ಮಡಿಕೆ ಕಾಳು ಅಥವಾ ಕಡಲೆಕಾಳು ಕುದಿಸಿದ್ದು ಹಾಕಿದ್ರೆ ಇನ್ನೂ ಮಸ್ತ್ ಆಗ್ತೈತ್ರಿ. ಇದ್ರ ಜೊತೆಗೆ ಪುರಿ ಮಾಡಿದೆ ನೋಡ್ರಿ, ಗೋಧಿ ಹಿಟ್ಟಿತ್ತು. ಚಪಾತಿ ಏನು ಮಾಡೋದ ಬೆಳಗ್ಗೆ ಬೆಳಗ್ಗೆ ಅಂತ ಪುರಿ ಮಾಡಿದೆ. ನಾನು ಆಲ್ಮೋಸ್ಟ್ ಪುರಿನ ಗೋಧಿ ಹಿಟ್ಟಿಂದ ಮಾಡಿರ್ತೀನಿ, ಸಾಕಷ್ಟು ಸರಿ ಹೇಳ್ಕೊಂಡಿದ್ದೀನಿ, ಮತ್ತು ನೋಡಿದ್ರು ಗೊತ್ತಾಗ್ತಾ ಇರ್ಬೋದು ನಿಮ್ಗೆ. ಬ್ರೌನಾಗೆ ಬರ್ತಾವೆ ಗೋಧಿ ಹಿಟ್ಟಿಂದ. ಸೊ ಗೋಧಿ ಹಿಟ್ಟಿಂದ ಪುರಿ ಮಾಡಿದೆ, ಮಸ್ತಾಗಿ ಬಂದಾವೆ ಫ್ಲಫಿಯಾಗಿ. ಪುರಿ ಮಾಡಿ ಆಲೂ ಭಾಜಿ ಮಾಡಿದೆ. ಅಂದ್ರೆ ರಸದ ಟೈಪ್ ಮಾಡೇನಲ್ರಿ, ಅನ್ನದ ಜೊತೆ ಅದನ್ನ ಕಟ್ಬಿಡ್ತೀನಿ. ಬೇಳೆ ಸಾರು ಆ ಸಾರು ಬೇಜಾರಾಗೈತಿ, ಹೀಗಾಗಿ ಸ್ವಲ್ಪ ಚೇಂಜ್ ಇರಲಿ ಅಂತ ಆ ರೀತಿ ಮಾಡಿಕೊಂಡೆ. ಈ ಕಡೆ ಕಾವೇರಿನೂ ಪೂಜೆ ಮಾಡ್ತಾ ಇದ್ದಾಳೆ. ಇದು ಒಂದು ಹೊಸ ಕುರ್ತಿ ನೋಡ್ರಿ ಆಕಿದ. ಯಾಕಂದ್ರೆ ತೊಗೊಂಡು ಬಂದು ಅಲ್ಟ್ರೇಷನಿಗೆ ಕೊಟ್ಬಿಟ್ಟಿದ್ಲ, ಭಾಳ ದಿವಸ ಆಗಿತ್ತು. ಅಲ್ಲಿವರೆಗೇನು ನನ್ನೂನ ಹಾಕೊಳ್ತಾ ಇದ್ಲ, ನನ್ನ ಅಲ್ಟ್ರ್ ಮಾಡಿ ಕೊಟ್ಟಿದ್ದೆ ಆಕಿ ಸ್ಟಾರ್ಟಿಂಗ್ ಬಂದಾಗ ಅವನ್ನ ಹಾಕೊಳ್ತಾ ಇದ್ಲು. ಎಷ್ಟು ದಿವಸ ನಾನು ಬೈದು ಬೈದು ಇರ್ತಿದ್ದೆ, ಎಷ್ಟು ಹಳೇವಾಗ್ಯಾವ ಮನ್ಯಾಗ ಹಾಕಕ್ಕೆ ಮಾಡವನ್ನ, ಅವನ್ನ ಲಘು ಅಲ್ಟ್ರೇಷನ್ ಮಾಡಿ ಅವ್ನ ಹಾಕೋ.
ಹೊಸ ಕುರ್ತಿ.
ಇವು ಒಂದು ಆರು ಕುರ್ತಿನ ತಂಗಿ ತರಿಸಿದ್ಲ ರೀ ಇವನ್ನ ಆನ್ಲೈನ್.
ಹ್ಞೂ ಮಾಡಿ
ಸೊ ಹೀಗಾಗಿ ದಿನ ಒಂದು ಈಗ ಬೈದಾಗ ಹಾಕೊಂಡು ಹೊಂಟಾಳ.
ಅಜ್ಜರ ಇದ್ರೆ.
ಹೆಂಗಾಗೈತಿ ಹೇಳ್ರಿ, ಅದನ್ನ ಕೇಳ್ತಾ ಇದ್ಲಕ್ಕಿ ನಿಮಗೆ. ಹೊಸ ಕುರ್ತಿ ಇದು ನಮ್ಮ ಅಂಟಿ ಕೊಡಿಸಿದ್ದು ಅಂತ ಹೇಳಿ ತಂಗಿ ತೊಗೊಂಡು ಬಂದಿದ್ಲ ಅವನ್ನ. ಈಗ ಅಲ್ಟ್ರೇಷನ್ ಆಗ್ಯಾವವು, ಈಗ ಹಾಕೋಕತ್ತಾಳ ನೋಡ್ರಿ. ಅಷ್ಟರಲ್ಲೇ ಚಹಾ ಮತ್ತು ಕಾಕ ಕೂಡ ಎದ್ರು. ಈಗ ಅವರಿಗೆ ಚಹಾ ಬಿಸಿ ಇಟ್ಟೆ. ಮತ್ತು ಮಗಳಿಗೆ ಏನು ಮಾಡ್ಬೇಕೀಗ ಡಬ್ಬಿನ ಕಟ್ಟಬೇಕು. ಹೇಳ್ದೆ ನಿಮಗೆ ನಾ ಸಾರು ಯಾವುದು ಮಾಡಿಲ್ಲ ಅಂತ ಹೇಳಿ. ಇದನ್ನು ಸ್ವಲ್ಪ ರಸಪಲ್ಯನ ಹಾಕಿ ರೈಸ್ ಕಟ್ಟಿಬಿಡ್ತೇನೆ ನೋಡ್ರಿ. ನೋಡ್ತಾ ಇರ್ಬೋದು ನೋಡ್ರಿ, ಟಿಫನ್ ಕೂಡ ರೆಡಿ ಆಯ್ತಕ್ಕಿದ. ಅನ್ನ ಬಿಸಿ ಐತಿ, ಒಂಚೂರು ಆರ್ಲಿಕ್ಕೆ ಟಿಫನ್ ಮಾಡು ಮಟ ಅಂತ ಹೇಳಿ. ಇಲ್ಲಾಂದ್ರೆ ಮುದ್ದೆ ಮುದ್ದೆ ಆಗ್ಬಿಡ್ತೈತಿ ಸ್ನೇಹಿತರೆ, ರೇಷನ್ ಅಕ್ಕಿದಲ್ವ, ಮುದ್ದೆ ಮುದ್ದೆ ಆಗ್ಬಿಡ್ತೈತಿ. ಸೊ ಕಾವೇರಿ ಎಲ್ಲ ಮುಗಿಸ್ಕೊಂಡು ಆಕಿ ಹೋದಾದ ನಂತರ ಕಾಕ ಏನೇ ಇದ್ರಲ್ಲ ಅವ್ರು ಚಹಾ ಕುಡಿತಾ ಇದ್ದಾರೆ ಹೊರಗಡೆ, ಟಿ ವಿ ನೋಡ್ತಾ ನ್ಯೂಸ್ ನೋಡ್ತಾ. ನಾನು ಒಂಚೂರು ನಿನ್ನೆದು ಬಟ್ಟೆ ಇತ್ತು, ಮಡಚಿದ್ದೇನೆ ಇಲ್ಲ ಅವನ್ನ. ಅವನ್ನೆಲ್ಲ ನೋಡ್ರಿ ಯಾವ ರೀತಿ ಇಟ್ಟಿದ್ದೆ ಅಂತ ಹೇಳಿ ಅವನ್ನೆಲ್ಲ ತೆಗೆದು ಈಗ ಸ್ವಲ್ಪ ಎಲ್ಲ ಇದ್ದಿದ್ದು ಏನು ಒಗೆದಂಥ ಬಟ್ಟೆ ಆಗಿರ್ಬೋದು ಅಥವಾ ಬೇರೆ ಮತ್ತು ಡ್ರೆಸ್ಸಸ್ ಇರ್ತಾವಲ್ಲ, ಅವನ್ನೆಲ್ಲ ನೀಟಾಗಿ ಎಲ್ಲನೂ ಮಡಚಿಡಾಕತ್ತೀನಿ ನೋಡ್ರಿ. ಇದೊಂಚೂರು ಬೆಳಗ್ಗೆದ್ದು ಇರ್ತೈತಿ ಕೆಲಸ, ಸಾಯಂಕಾಲ ನಾ ಮಡಚಿಬಿಟ್ರೆ ಮುಗ್ದಿರ್ ಮುಗಿದ್ಬಿಟ್ಟಿರ್ತೈತಿ. ಏನಾದರೂ ಮಾಡಾಕತ್ತೀನಿ ಅಂತ ಹೇಳಿ ಎತ್ತಿಟ್ನಿ ಅಂದ್ರೆ ಅವು ಅಲ್ಲೇನೇ ಇರ್ತಾವ ಅಂತ ಹೇಳ್ಬೋದು. ಈಗ ಬೆಳಗ್ಗೆ ಮಡಚಿಡಾಕತ್ತೀನಿ. ಇನ್ನು ಮಡಿಚಿಟ್ಟು ಒಂದು ಚೂರು ಇದೊಂದು ಸ್ವಲ್ಪ ಬೆಡ್ ಗಿಡ್ ಎಲ್ಲ ಜಾಡಿಸಿ ಇದನ್ನು ಮಾಡಿಬಿಟ್ರೆ ಇಲ್ಲಿ ರೂಮಿಂದ ಕೆಲಸ ಆಗ್ಬಿಡ್ತೈತಿ. ಮತ್ತು ಈ ಥರ ಒಂದು ಚೂರು ಜಾಸ್ತಿ ಬಿಸಿಲು ಬಂದಾಗ ಏನೈತಿ, ಜಾಸ್ತಿ ಈ ಕಡೆದು ಬಾಗ್ಲ ಓಪನ್ ಇಟ್ಟಿರ್ತೀನಿ ನಾನು ಇಡೀ ದಿವಸ. ಚೆನ್ನಾಗಿ ಸ್ವಲ್ಪ ಫ್ರೆಶ್ ಅನ್ನಿಸ್ತೈತಿ, ಸ್ವಲ್ಪ ಸೂರ್ಯನ ಬಿಸಿಲು ಗಿಸಿಲು ಒಳಗೆ ಬಂತಂದ್ರೆ. ಯಾಕಂದ್ರೆ ಯಾವಾಗಲೂ ಬಾಗ್ಲ ಹಾಕಿ ಇಟ್ಬಿಟ್ವಿ ಅಂದ್ರೆ ಬಾತ್ರೂಮು ಟಾಯ್ಲೆಟು ಅಲ್ಲೇನ ಇರೋದ್ರಿಂದ ಒಂಥರ ಜಂಪ್ಲಿ ಹಿಡ್ದಂಗೆ ಆಗ್ಬಿಡ್ತೈತಿ. ಅಂದ್ರೆ ಏನಂತೀರಿ ನೀವು, ತಂಪು ತಂಪು ಅಂತ ಹೇಳಿ. ಅದಕ್ಕೋಸ್ಕರ ಈ ಥರ ಚೊಕ್ಕ ಬಿಸಿಲು ಬಿದ್ದಾಗ ಇಡೀ ದಿವಸ ಬಾಗ್ಲ ಓಪನ್ ಇಟ್ಬಿಟ್ಟಿರ್ತೀನಿ ಈ ಕಡೆದು ನಾನು. ಆವಾಗ ಆರಾಮ ಒಂಥರ ಫ್ರೆಶ್ ಅನ್ನಿಸ್ತೈತಿ ರೂಮ. ನೋಡಿರಿ ಈ ಕಡೆದೆಲ್ಲ ಎಷ್ಟೊಂದು ಕ್ಲೀನಾಗಿ ಮೊನ್ನೆ ಮಮ್ಮಿ ಹೊಡೆದಾಳೆ ಇದನ್ನು ಸಾಯಂಕಾಲ. ಇಲ್ಲಿದೆಲ್ಲ ಕಸ ಮಮ್ಮಿ ಬಂದಿದ್ಲು, ಸೊ ಕಸ ಹೊಡೆದಿದ್ಲು ಸಾಯಂಕಾಲ ಹಾಕಿ ಅದನ್ನು ನಿಮ್ಮ ಜೊತೆ ತೋರ್ಸಾತೇನೆ ನೋಡಿರಿ. ಕಾಕ ಅಂತೂ ಫುಲ್ ನ್ಯೂಸ್ ಒಳಗೆ ಬ್ಯುಸಿ ಇದ್ದಾರು. ಅವರಿಗೆ ಅದು ರೂಢಿ ರೀ, ಅದು ಯಾವಾಗಿದ್ರೂ ರೂಢಿನ. ಇದೇ ಟಿ ವಿನ ಅವ್ರದ್ದು ಆಫೀಸಲ್ಲಿ ಇತ್ತು. ಮತ್ತು ಕಾಕ ಏನು ಮಾಡ್ತಾರ ಕೆಲಸ ಅಂತ ನೀವು ಕೇಳ್ತಾ ಇದ್ರಿ. ಅವ್ರು ಮೊದಲೇ ಇಂದನೂ ಈಗೇನು ನಾವೆಲ್ಲ ಹೋದಾಗ ಬೇಕ್ರಿ ನೋಡ್ತಿರಲ್ಲ ನೀವು, ಅದು ಫುಲ್ ಕಾಂಪ್ಲೆಕ್ಸನ್ನ ಇವ್ರು ಸಾವ್ಕಾರ್ದ್ರಿ ಅದು. ಮೊದಲು ಏನೈತಿ, ಹಿಟ್ಟಿನ ಗಿರಣಿ ಇತ್ತು, ಹಿಟ್ಟಿನ ಗಿರಣಿನ ನಡ್ಸ್ಕೊಂಡು ಹೋಗ್ತಾ ಇದ್ರು ಕಾಕ. ಬಟ್ ಬರ್ತಾ ಬರ್ತಾ ಏನಾಯ್ತು ರೀ, ಅದನ್ನು ಹಿಟ್ಟಿನ ಗಿರಣಿ ತೆಗೆದು ಅವರು ಕಾಂಪ್ಲೆಕ್ಸ್ ಮಾಡಿದರು. ಕಾಂಪ್ಲೆಕ್ಸ್ ಮಾಡಿ ಎಲ್ಲ ರೆಂಟಿಗೆ ಕೊಟ್ಟಾರ. ಆ ಕಾಂಪ್ಲೆಕ್ಸದ್ದು ಇನ್ಚಾರ್ಜ್ ಅಂದ್ರೆ ಮೇಂಟೆನೆನ್ಸ್, ಒಂದು ಬಾಡಿಗೆ ಆಗಿರ್ಬೋದು, ನೀರಿನ ವ್ಯವಸ್ಥೆ, ಲೈಟಿನ ವ್ಯವಸ್ಥೆ, ಅದ್ರದ್ದು ಮೇಂಟೆನೆನ್ಸ್ ಮಾಡ್ತಾರೆ ಕಾಕಾರ. ಅಲ್ಲೇನ ಅವ್ರ ಸಾವ್ಕಾರ ಜೊತೆನೇ ಇರ್ತಾರಂತ ಹೇಳ್ಬೋದು. ಬೇರೆ ಕಡೆ ಎಲ್ಲಿ ಹೋಗಂಗಿಲ್ಲ ವರ್ಕಿಗೆ ಅವ್ರು, ಅಲ್ಲೇನ ಹೋಗ್ತಾರೆ ನೋಡ್ರಿ. ಮಾರ್ಕೆಟ್ನಾಗ ಐತದು. ಸೊ ಇದಿಷ್ಟು ಒಂದು ದಿನದ ಲಾಗ್ ಆಯ್ತು ಅಂತ ಹೇಳ್ಬೋದು. ಆ ನಂತರ ಮತ್ತು ಏನು ಬೇರೆ ಕೆಲಸ ಇರಲಿಲ್ಲ, ನಾನು ಯಾವುದು ಲಾಗ್ನ ಕಂಟಿನ್ಯೂ ತೊಗೊಳ್ಳಿಲ್ಲ. ಇದು ನೆಕ್ಸ್ಟ್ ಡೇ ನೋಡ್ರಿ. ನೆಕ್ಸ್ಟ್ ಡೇ ಮಗಳು ಬಂದಿದ್ಲು, ನಮ್ಮ ತನು ಪುಟಾಣಿ ಬಂದಿದ್ಲು. ಅದನ್ನು ನಾನು ನಿಮ್ಮ ಜೊತೆ ಶೇರ್ ಮಾಡಾಕತ್ತೀನಿ ನೋಡಿ. ಬರೀ ಫುಲ್ಲಿ ಫನ್ನಿ ಐತಿ, ಮಸ್ತ್ ಅಂದ್ರೆ ಮಸ್ತ್ ಐತಿ. ಮತ್ತು ಒಂದು ರೆಸಿಪಿ ಕೂಡ ಐತಿ ನನ್ನ ಮಗಳದ್ದು. ಈಗ ಖಂಡಿತ ಎಂಡ್ವರೆಗೆ ನೋಡ್ರಿ, ಸಪೋರ್ಟ್ ಮಾಡಿರಿ ಸ್ನೇಹಿತರೆ. ಏನು ಮಾಡೋದು ಅದನ್ನ? ಪನೀರಿಂದ paneer kabab ಮಾಡೋದು.
ತಗೋ ಬನ್ನಿಲ್ಲ.
ಇಲ್ಲೇ ಇಡಲ್ಲ, ಇಲ್ಲೇ ತರ್ತಾ ಆಕಿ. ಹ್ಞೂ ಕ್ಷಣದಾಳೆ, ನಿಮ್ದ ಕೇಳೋಂಗಿಲ್ಲಕಿ. ಮರ ತರಲಿಲ್ಲ, ಅದನ್ನ ಹೆಂಗೆ ತುಂಬಾಕಿ ಹೋಗು ಕೇಳ್ತಾಳ. ಅಲ್ಲೇ ಡಸ್ಟ್ಬಿನ್ ಮೇಲೆ ಇಟ್ಟಿರ್ತೇವಲ್ಲ. ಏ ತಾಜಾ ಎಷ್ಟಿರ್ತಾವ ಗೊತ್ತೇನದ್ರಾಗ? ಹದಿನೈದು ದಿನದ ಐತೆ ನೋಡೋದು ಕೊತ್ತಂಬರಿ.
ಕೊತ್ತಂಬರಿ ಕರ್ಮೆ ಒಂದೆರಡು ಬೇರೆ ನೀವು
ಅವು ಹಾಕಿರ್ತೇನೆ, ಇನ್ನೊಂದ್ರದ ಬರೀ ಕೊತ್ತಂಬರಿ ಇಟ್ಟೇನೆ. ಹದಿನೈದು ದಿನ ಆತ. ಅವು ಮೆಣಸಿನ್ಕಾಯಿನೂ ಹದಿನೈದು ದಿನ ಆತ.
ಮಸ್ತ್ ಬಿಡುವ.
ನಿಂದ ಡ್ರೀಮ್ ಕಿಚನ್ ಆಗೈತಿ.
ಹ್ಞೂ
ಆಗೈತೋ
ಮರದಾಗ ತುಂಬ ಕಸದ ಬುಡ್ಕೊಂಟೈತದ ಈಕೆ.
ಆಗೈತೋ ಇನ್ನೂ ಆಗ್ಬೇಕು.
ಕಿಚನ್ ಏನೋ ಆಗೈತಿ, ಬಟ್ ಡ್ರೀಮ್ ಆಗಿಲ್ಲಲ್ಲ ಇನ್ನೂ ಕಂಪ್ಲೀಟ್.
ಏನಾಗ್ಬೇಕು?
ಇನ್ಕಮ್ ಆಗಬೇಕು. ನೋಡ್ರಿ ಫ್ರೆಂಡ್ಸ್, ಮಧ್ಯಾಹ್ನ ಟೈಮ್.
ಬಿಸಿಲ ಬಿಸಿಲಾಕ
ಹಾಂ, ಪನ್ನೀರದ್ದು ಕಬಾಬ್ ಮಾಡಕತ್ತಾರ ಇವರು. ಸೊ Paneer ಅದ್ರಾಗ ಏನೇನು ಹಾಕಿ ಈಗ ಬುಟ್ಟ್ಯಾಗ?
ಖಾರ, ಉಪ್ಪು, ಕೊತ್ತಂಬರಿ,
ಆ ಪ್ಯಾಕೆಟ್ ಖಾರ ಉಪ್ಪು ಕಡಿಮೆ ಇರ್ತೈತೆ ಅಂತ ಇನ್ನೊಂಚೂರು ಖಾರ ಉಪ್ಪು ಹಾಕ್ಯಾಳ, ಕೊತ್ತಂಬರಿ ಹಾಕ್ಯಾಳ, ಕರಿಬೇವು ಹಾಕ್ಯಾಳ, ನಂತರ ಸ್ವಲ್ಪ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕ್ಯಾಳ.
ಕರಿಬೇವು.
ಈಗ ಒಂದು ಹತ್ತು ರೂಪಾಯ್ದು ಕಬಾಬ್ ಪೌಡ್ರದ್ದು ಪ್ಯಾಕೆಟ್ ಹಾಕಕತ್ತಾಳ. ಇದ್ರಾಗ ಎಲ್ಲ ಇರ್ತೈತಿ, ಖಾರ ಉಪ್ಪು ಇದ್ರಾಗ ಇರ್ತೈತಿ, ಬಟ್ ನಾವು ಸ್ವಲ್ಪ ಜಾಸ್ತಿ ತಿಂತೇವಿ ಖಾರ ಉಪ್ಪು, ಅದಕ್ಕೆ ಇನ್ನೊಂಚೂರು ಹಾಕ್ಯಾಳ. ಆಮ್ಯಾಗ ಇದನ್ನು ಏನು ಮಾಡ್ತಾಳೆ ನೋಡುಂತಳ್ರಿ. ಫಸ್ಟ್ ಟೈಮ್ ಮಾಡಾಕತ್ತಾಳ ಆಕಿನೂ. ಈಕಿ ಸೊಸಿರಿ ಈಕಿ.
ಇಷ್ಟ ಇರ್ಲಿ, ಯಾರು ಮಾಡ್ಲಿದ್ರ
ಅಷ್ಟೇ ಇರಲಿ, ಹಂಗೆ ಮಾಡ, ಹಂಗೆ ನಾಲ್ಕು ಮಾಡ. ಹ್ಞೂ,
ಸಾಕಿಷ್ಟ.
ಇನ್ನೊಂದು ತೆಳು ಮಾಡ್ತೀಯ ನೋಡು ಅದ್ರಾಗ ಎರಡೆರಡು ಹಂಗೆ ಹಿಡಿದು ಹಂಗಲ್ಲ. ಹಾಂ, ಹಂಗಾರ ಮಾಡು, ಹಂಗಾರ ಮಾಡು.
ಬಿಡದನ ತನಿ ಬಿಡ. ಯಾ ಹೊಲಸ್ಯಾಟ ಮಾಡಿದ ಹೊಡ್ಸ್ಕೊಂತೀನಿ ಆ ಕಡೆ ಮತ್ತೆ.
Paneer.
ಲಾಸ್ಟಿಗೆ ಅದ್ರದ್ದು ಏನಾರು ಕಲಸಿದ್ದು ಇದು ಉಳಿತಂದ್ರೆ ಹಾಂ ಮಸ್ತ್ ಆಕ್ಕವು.
ಅಲ್ಲಿ ಹೋಗಿ ಕಲ್ಸಿದ್ದೆ ಹಂಗೆ ಉಳಿತೈತಿ. ಡಿಪ್ ಮಾಡಿ ಮಾಡಿ ಹಾಕಿದ್ರೆ ಉಳಿತೈತಿ.
ಹ್ಞೂ, ಕಲಸ್ಬಿಡು, ಡಿಪ್ ಮಾಡಿ ಮಾಡಿ ಹಾಕ್ಬಿಡ. ಮೊದಲು ಇದನ್ನು ಚೆನ್ನಾಗಿ ಕಲಸ್ಕೊ, ಇದನ್ನು ಪೌಡ್ರ್ ಭಾಳ ನೀರು ಹಾಕ್ಬೇಡ, ಅಂದ್ರೆ ಕೋಟಿಂಗ್ ಕರೆಕ್ಟ್ ಅದಕ್ಕೆ ಕುಂದಿರ್ತೈತಿ ಪನ್ನೀರಿಗೆ. ಭಾಳ ನೀರು ಹಾಕಿದ್ರೆ ಕುಂದ್ರಂಗಿಲ್ಲ ನೋಡು. ಚಲೋ ತಂಗ ಕಲಸು.
ಸೊ ನೀ ನೀರು ತೊಂಬ್ರವಲ್ಲ
ಚಾಕು ಐತ್ ಕಾಲಾಗ ಹುಷಾರ,
ಅಲ್ಲಿ ಇದ್ರ ಮೇಲೆ ಕನ್ನಡ ಹಾಕ್ತೀನಿ.
ಸ್ವಲ್ಪ ಹಾಕು. ತನು ಅಂಥವೆಲ್ಲ ತಿನ್ನೋದಿಲ್ಲ ತಗೋ.
ನಾನು ತಿಂತೇನೆ,
ಎಕ್ಸ್ಪೆಕ್ಟೆಡ್ ಆನ್ಸರ್. ತಡಿ,
ಗುಂಡಮ್ಮ ತಡಿಮ, ಹಾಕ್ಬಾರ್ದು ಈಗ.
ನಾನು ಇಟ್ಕೋತೇನೆ.
ಹಾಕ್,
ಹಿಡ್ಕೊ ಹಿಡ್ಕೊ. ಹ್ಞೂ, ಹಾಕು.
ಅಷ್ಟು ಹಾಕ.
ಕಲಸಿದೇನ ಎಲ್ಲ?
ಹ್ಞೂ
ಹ್ಞೂ ಈಗ ಅದ್ರೊಳಗೆ Paneer ಹಾಕ್ಯಾರ ನೋಡ್ರಿ. Paneer ಪುಡಿ ಆಗ್ಲಾರ್ದಂಗೆ ಅದಿಷ್ಟು ಮಸಾಲ ಪನ್ನೀರಿಗೆ ಹತ್ಕೊಳ್ಳುವಂಗೆ ಸಾವಕಾಶ ಅಪ್ಲೈ ಮಾಡ. ಕಲಸು, ಚಲೋ ತಂಗ ಕಲಸು. ಗಟ್ಟಿ ಗಟ್ಟಿ ಐತಿ ತಗೋ ಅದು.
ಉಳಿತೈತಿ ಇದು ಬ್ಯಾಟರ್. ಹ್ಞೂ
ಕಲಸಿ ನೆಟ ಎಲ್ಲ ಅದಕ್ಕೆ ಹತ್ಕೊಳ್ಳು ಚಂದಂಗೆ.
ನೀ ನೀಟ್ ಬರ್ಬೇಕಾಯ್ತು ನಿಮ್ಗೆ.
ಇರ್ಲಿ ಹೇಳೋದು, ಎಣ್ಣೆ ಇಡೋ ಮಟ, ಎಣ್ಣೆ ಕಾಯೋ ಮಟಾರ ಸ್ವಲ್ಪ ಹೊಂದ್ಕೊಳ್ಳಿ.
ಉಳಿತೈತನ ಇದ್ರಾಗಿದು ಉಳ್ಳಾಗಡ್ಡಿ.
ಉಳಿದ್ರೆ ನೋಡೋಣ ತಗೋ ಮುಂದೆ.
ಶನಿ ಒಂದು ತೊಂಬ ಇವು ಉಳ್ದಿದ್ದು ಕತ್ರಿದು ತೊಂಬ.
ಅವು ಹಾಳಿ ಡಸ್ಟ್ಬಿನಿಗೆ ಹಾಕ್, ಅದನ್ನು ಅದನ್ನೊಳಗಿಡೋ ಫ್ರಿಜ್ನಾಗ ಫ್ರಿಜ್ನಾಗ ಇಡೋಗ.
ನೋಡಿ ತೆರಿ.
ಹಂಗೆಲ್ಲ ಮಾಡಬಾರ್ದೆ. ಹ್ಞೂ ಸರಿ, ಇಲ್ಲಿ ಬ್ಯಾಟ್ರಿ ತಗೋತೀನಿ. ಒಂದೊಂದು ಸಾವಕಾಶ ಹಾಕ.
ಆಗ್ಬಿಲ್ಲ ಅಷ್ಟು.
ಹ್ಞೂ ಸಾಕು, ಹಿಡಿತಾವ. ಘಮ ಘಮ ಅನ್ನಕತೈತಲ್ಲ ಮಸಾಲ. ಖಾಲಿ ಇದ್ದಲ್ಲದ್ದೆಲ್ಲ ಹಾಕು.
ಫ್ರೆಂಡ್ಸ್, ಮಮ್ಮಿ ಬಾಂಡೆ ತೊಳೆಯತ್ತ.
ಹ್ಞೂ ಮುಂಜಾನೆ ನಾಷ್ಟಾದು ಅವ
ಹ್ಞೂ ನಾನು ಇಲ್ಲೇನು ಮಾಡೇನಿ?
ರೆಡಿ ಅದು ನೀನು
ಹಾಂ, ಬ್ಯಾಟರ್ ಉಳ್ದಿತ್ರಿ, ಅದ್ರಾಗ ಸ್ವಲ್ಪ ಆಲೂ ಆಲೂಗಡ್ಡಿ ಆಲೂಗಡ್ಡಿ ಕಬಾಬ್ ಮಾಡ್ಕೊಂತೀನಿ.
ಕಬಾಬ್ ಹಾಕಿ ಅಂತ ಬಿಡ.
ಹೇಳಿ ಮಮ್ಮಿ, ಏನ್ರ
ಏನು ಹೇಳೋದವ, ಬಾಂಡೆ ತೊಳ್ಯಾತೀನಿ.
ಊಟಕ್ಕೆ ನೋಡ್ರಿ ಫ್ರೆಂಡ್ಸ್, ಪಲಾವ್ ಮಾಡಂದ್ರೆ ಮಾಡುವಲ್ರಿ.
ರೈಸ್ ಸಾಂಬಾರು ಎಲ್ಲ ಐತ್ರಿಪ್ಪ, ಏನು ಮಾಡೋದು ಮತ್ತೆ? ಮತ್ತು ಪಲಾವ್ಗೇನು ಏನ ತರಕಾರಿ ಇಲ್ಲ, ಮತ್ತೊಂದು ದಿನ ಮಾಡ್ತೇನೆ ತಗೋರ್ವ ಅನ್ನತೀನಿ. ಅದಕ್ಕೆ ಮತ್ತು Paneer ಇತ್ತ ಮಾಡ್ಕೊರುವ, Paneer ಇಷ್ಟ ಹಾಕಿ paneer ಕಬಾಬ್ ಅದನ್ನ ಮಾಡ್ಯ. ಮತ್ತು ಮಾಡೋದು ಪಲಾವ್ ಈಗೇನು ವೆಕೇಶನ್ ಸ್ಟಾರ್ಟ್ ಆಕ್ಕವ, ಏನು ಬೇಕು ಅದನ್ನ ಮಾಡು ಮತ್ತೆ.
ವೆಕೇಶನ್ ಎಲ್ಲಿ ನಮ್ಮ ಸ್ಕೂಲ್ ಐತಿ.
ಹ್ಞೂ ಮತ್ತು ಆಮೇಲೆ ಐತಲ್ಲ
ತನು ಏನು ಮಾಡತ್ತಾಳ
ನೋಡಕ್ಕೆ ಏನು ಮಾಡತ್ತ ಇಸ್ಕೋದನ್ನ.
ನೋಡ್ರಿ, ಹೆಂಗ್ ಬಿದ್ದಾಳ.
ತಿಂತಿ ಇಲ್ಲ ನೀನು ಮತ್ತೆ?
Paneer.
ನಾನು ನನಗ
ಊಟ ನಡ್ದೈತೆ ನೋಡ್ರಿ ಇಬ್ಬರದು. ನಮ್ಮ ತನ್ನು ಆಗೇಲಿ ಸ್ವಲ್ಪ ಉಪ್ಪಿಟ್ಟು ತಿಂದ್ಲ, ಮುಂಜಾನೆ ನಾಷ್ಟಾಕ್ಕೆ ಉಪ್ಪಿಟ್ಟು ಮಾಡಿದ್ದೆ ಇವತ್ತು. ಬಂದು ಹುಟ್ಲೆ ಉಪ್ಪಿಟ್ಟು ತಿಂದಾಳ. ಈಗ ಆಕಿ ಅನ್ನ ಸಾರು ಒಳ್ಳಂತ ಬರೇ Paneer ಮತ್ತು ಆಲೂ ತೊಗೊಂಡಾಳ. ಮಗಳ ಅನ್ನ ಸಾರು ಊಟ ಮಾಡತ್ತಾಳ. ಹೆಂಗಾಗ್ಯಾವ ನೀ ಮಾಡಿದ ಕಬಾಬ್? ಹಾಂ, ಚಲೋ ಆಗ್ಯಾವ?
ಹಾಂ ಸರಿ
ಹ್ಞೂ, ತಿನ್ನು. ಹ್ಞೂ, ಕುಡಿ ನೀರು ಕುಡೀನಿ. ಅವಿಷ್ಟು ಖಾಲಿ ಮಾಡಿ ನೀನು. ಹ್ಞೂ, ಯಾಕೆ ತಿನ್ಬೇಕ ಮತ್ತು ತೊಗೊಂಡಿಲ್ಲೇ ಬೇಕಂತ. ನೀರು ಕುಡಿಯುವ ಹಂಗೆ ಮಾಡಬಾರ್ದು. ಮಗ ಬಂದಿಲ್ಲ ನೋಡ್ರಿ, ಮಗ ಅಲ್ಲೇ ಅವ್ರ ಮನೆಗೆ ಹೋಗ್ಯಾನ, ದೊಡ್ಡ ತಮ್ಮನ ಕಡೆ ಅದಾನವ, ಅವ ಬಂದಿಲ್ಲ, ಮಗಳೊಬ್ಬಕ್ಕೆ ಬಂದ.
ಮಾಡ.
ನನಗೆ ಉಪ್ಪಿಟ ತಿಂದ ಒಂಥರ ಒಲ್ಲೆ ಅನ್ಸ್ಬಿಟ್ಟೈತಿ. ಏನು ಈಗ ನಾ ಏನು ತಿನ್ನತಿಲ್ಲ, ಊಟ ಮಾಡತ್ತಿಲ್ಲ ನೋಡ್ರಿ. ಈಗ ಅಡುಗೆ ಮನೆ ಒಂದು ಸ್ವಲ್ಪ ಸ್ವಚ್ಛ ಮಾಡಿದೆ, ಬಾಂಡೆ ತಿಕ್ಬಿಟ್ಟೆ. ನನ್ನ ಮಗಳು ಅವ್ನು ಮಾಡೋರಾಗ ಅಂದ್ರೆ ಆಕಿ ಜೊತೆ ಮಾತಾಡ್ಕೋತ ಬಾಂಡೆ ಬೆಳಗಿದೆ. ಬಾಂಡೆ ಆದವು, ಬಾಂಡೆ ಆದರೆ ಎಲ್ಲ ಕೆಲಸ ಅದಂಗೆ ಒಂದು ಸಮಾಧಾನ ಅದು ನೋಡ್ರಿ. ಇಷ್ಟು ತೊಳೆದೆ ಓಪ, ಎಲ್ಲ ತೊಳೆದ್ಬಿಟ್ಟೆ.
ಬರಬೇಡ.
ಇದೇಂದ ಇದ ಇದ ನಂಗೆ ನಂಪಿಯ.
ಏನದ ನೆನಪಿಲ್ಲ ಅಂದ್ರೆ ಏನದ ಮತ್ತೆ?
ಮಿಕ್ಸಿ
ಮಿರ್ಚಿ.
ಮಿಕ್ಸಿ ಅಂದ್ರೆ?
ಮಿರ್ಚಿ ಅಂತ ಹೇಳತ್ತೀನಯ್ಯೋ.
ಅದ ಮಿಕ್ಸಿ ಅಂದ್ರೆ ಏನ?
ನಿಮ್ಮ ಮನ್ಯಾಗ ಐತೆಯೋ ಅಂತಾರ.
ಏನು ಮಾಡೋದು?
ನಮ್ಮ ಮನ್ಯಾಗ ಎಲ್ಲ ಐತಿ, ನಮ್ಮ ಮನ್ಯಾಗ ಇಲ್ವಾ?
ನಾನು ನೋಡೇನಯ್ಯ.
ಇಲ್ಲ, ನಮ್ಮ ಮನ್ಯಾಗ
ನಾನಯ್ಯ ನಿಮ್ಮ ಮನೆಗೆ ಬಂದು ನೋಡೇನ್.
ನಮ್ಮ ಮನ್ಯಾಗ ಮಿಕ್ಸಿ ಇಲ್ಲ, ಗ್ರೈಂಡರ್ ಐತಿ.
kannada ಐತಿ, ಮಿರ್ಚಿನೂ ಐತಿ.
ಮಿಕ್ಸಿ ಇಲ್ಲ ನಮ್ಮ ಮನ್ಯಾಗ, ಜ್ಯೂಸರ್ ಐತಿ.
ಏನು ಮಾಡೋದು
ಏನ್ ಮಾಡುದದ್ರ ಮಿಕ್ಸಿಯಾಗ?
ಚೂಟದ
ಮಿಕ್ಸಿ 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 ಒಳಗೆ ಏನು ಮಾಡೋದು?
ಕುಕ್ಕರ್.
ಮಿಕ್ಸಿ ಮಿಕ್ಸಿ ಒಳಗೆ ಏನ್ ಮಾಡುದು?
ಎಣ್ಣೆ ಇದಕ್ಕ ಪಟ್ಟ ಪಟ್ ಪಟ್ಟಿನಿ ಇಟ್ಟ,
ಪಡ್ಡಿನ ಹಿಟ್ಟು, ದೋಸೆ ಹಿಟ್ಟು, ಇಡ್ಲಿ ಹಿಟ್ಟು ರುಬ್ಬುದದ,
ಜೋದ ಇಟ್ಟು, ಇಡ್ಲಿ ಇಟ್ಟ ಬರೋದು.
ರು ರುಬ್ಬಿ ಏನ್ ಮಾಡುದು ಅದನ್ನ?
ಮತ್ತೆಲ್ಲ ಚಟ್ನಿ ಮಾಡೋದು.
ಚಟ್ನಿ ಮಾಡಿ ಪಟ್ ಮಾಡಯ್ಯ ಮಾಡೋಡ.
ಹ್ಞೂ.
ಅಲ್ಲ, ಅದು ದೋಸೆ ಮಾಡಿ ಪಡ್ಡು ಮಾಡಿ ಏನ್ ಮಾಡುದು?
ತಿನ್ನೋರ.
ತಿನ್ನೋದು ಹೆಂಗ್ ಮತ್ತ?
ಕೈದು ತಿನ್ಬೋರ.
ಆ ದೋಸೆ ಹೆಂಗ್ ಮಾಡುದು ಅದ್ರಲ್ಲೇ? ಅಲ್ಲ, ಇದು ಇದು ಮಿಕ್ಸರ್ ತಗೊಂಡ, ಈ ಮಿಕ್ಸರ್ ತಗೊಂಡ್ ತಿಂದ್ಬಿಡುದ.
ಹಿಟ್ಟು ರುಬ್ಬಿರ್ತೇವಲ್ವಾ, ಹಿಟ್ಲೆ ದೋಸೆ ಮಾಡೋದು ಅಂತೇಳಿ.
ಆ ಈ ಪೇಟಕ್ಕೆ ಹಾಕೊಂಡಿ, ಈ ಪೇಟಕ್ಕೆ ಹಾಕೊಂಡು ಸುತ್ತ ತಗೊಂಡು ಪೈ ಹಾಕೊಂಡು ಹಿಂಗ್ ಮಾಡಿ ಹಾಕೊಂಡು
ಅಲ್ಲ, ಇದ್ ಇದನ್ನ ಪ್ಲೇಟ್ನಾಗ ಇಟ್ಕೊಂಡ್ ತಿನ್ನುದ.
iya
ಹ್ಮ್
ಆದ ಏನ್
ಹಾಫ್ ಮಾಡಿಬಿಟ್ಟೆ ನೋಡಕ್ಕೆ.
ಹ್ಞೂ,
ಈ ಪೇಟಗಿಯ
ಹ್ಮ್
ಇದ ಸಸ್ಯ ಮೇಲೆ ತಿನ್ನೋದ.
ಮತ್ ದೋಸೆ ಎಲ್ಲಿ ಇರ್ತೈತೆ ಅದ್ರಾಗ?
ಇದಾಗ.
ಆ ದೋಸೆನೂ ಚಮಚಲೆ ತಿನ್ನೋದ? ಹೆಂಗ್ ತಿನ್ನೋದು ದೋಸೆನ?
ನೀವು ನನ್ನ ಬಿಟ್ಟೇನು ಅದನ್ನ?
ಹ್ಮ್ ಹೆಂಗ್ ತಿನ್ನೋದು ದೋಸೆನ? ದೋಸೆ ಕೈಲೇ ತಿನ್ಬಾರ್ದು.
ಹಾ,
ಹ್ಮ್
ನಾ ಕೈರ ತಿನ್ನತ್ತೀಯ.
ಇದ್ರಾಗ ಎದಕ್ ಮಿಕ್ಸಿ ಮಾಡ್ಬೋದು? ಇದ್ರಾಗ ಇದ್ರಾಗ ಮಿಕ್ಸಿ ಮಾಡುನ್ಲಾ. ಪಡ್ಡು ದೋಸೆ ಹಿಟ್ಟು ಇದ್ರಾಗ ಮಿಕ್ಸಿ ಮಾಡುನ್ಲ ಇದ್ರಾಗ ಬರ್ತು.
ಚಿರಂಡ ಚಿರಂಡ
ಅಂದ್ರ
ಅಂದ್ರ ಆ ಕಡೆ ಏರಿನಯ್ಯೋ ಚಿರಂಡ ಚಿರಂಡ ಅಂತೇಳಿ.
ಅದ ಸಿಲಿಂಡರ್ ಅಂದ್ರೆ ಏನ್? ಅದ್ರೊಳಗ ಏನ್ ಮಾಡುದ?
ಫರ್ ಮಮ್ಮೂನಿ ಅದಕ್ಕೆ
ಹಾ,
ಆಕಿಗೂ ನಿನಗತೆ ನೆಪ್ಪಿರುದಿಲ್ಲ, ಅದಕ್ಕೆ ಕೇಳ್ತಾ ಆಕಿ.
ಹಾ,
ಹಾಂ, ನೆಪ್ಪ ನೆನಪು.
ಏನಿರುದಿಲ್ಲ ನೆಪ್ಪಂದ್ರ
ನಿನ್ ಕತೆ ನಾನು ನಿನ್ ಕತೆ ನಾನು ನಂಗೂ ಇನ್ನು ಮಾತಾಡಕ್ಕ ಬರುದಿಲ್ಲ.
ಯವ್ವ, ಮಾತಾಡಕ್ ಬಂದಿತ್ತು ನೀನು.
Hi fi. ಹ್ಞೂ
ನಿನ್ ಕತೆ ನಿನ್ನ ಪುತ್ತಿಯ.
ನನಗತೆ ನನಗ ಬುದ್ಧಿಲ್ಲ.
ಹಾ, ನೀನ.
ನಂಗ್ ನಂಗೆ ಬುದ್ಧಿ ಇದ್ದಲ್ಲೇ ನಾ ಟೆಂತ್ ಮಟ ಬಂದೇನಿ. ನೀನು ಒಂದೇ ತಕ ಬಿದ್ದಿ, ಒಂದೇ ತಕ್ಕೂ ಬಂದಿಲ್ಲ ನೀನು.
ಆ ಕಕ್ಕ ಹಿಂಗ್ ಮಾಡಿ ಬರತಾರಯ್ಯ. ಆ ಅದಕ್ಕ ನಿಂಗ ತಡಿ ನಂಪೌಡಿಯ.
ಹ್ಞೂ
ಕಾಕ ಹೆಂಗ ಮಾಡ್ತಾರ? ಓಕೆ ಹೇಳೋಕ್ ಯಾರಿಗಾರ. ಮತ್ ಹೆಂಗ್ ಮಾಡ್ತಾರ ಕಾಕ? ಹಿಂಗ್ ಮಾಡುದಿಲ್ಲ ಅಂದ್ರ
ನಂಗಯ್ಯ ನೆನಪೈತಿ.
ಹೆಂಗ್ ಮಾಡ್ತಾರ? ಹೆಂಗ್ ಮಾಡ್ತಾರ ಕಾಕ? ಹಂಗ್ ಮಾಡ್ತಾರ? ಹೆಂಗ್ ಮಾಡ್ತಾರ ಕಾಕ? ಹಿಂಗ್ ಹಿಡ್ಕೊಂಡ್ ಚಂಬು ತಗೊಂಡ್ ಹೋಗಿ ಚಂಬು ಇಟ್ಕೊಂಡು ಕುಂತು ಮಾಡ್ತಾರ.
ಇವು ಅಡ್ಡಿ ಚಮ್ಮನ ಹೆಂಗ್ ಕುಂತಬೇಕ, ಹೆಂಗ್ ತಡಿಬೇಕ?
ಕೆಂಪವ್ವ ಕೆಂಪವ್ವ.
ಅದಕ್ಕ ಹುಚ್ಚಲ್ಲ ನನಗೆ ನನಗ. ಅಯ್ಯ, ಇಲ್ಲಿ ಯಾರು ಕುಂದ್ರಣ್ಣತಾರ ನಿಂಗ? ತಗೊಂಡು ಹೋಗಿ ಗಿಡದ ಕಡೆ ಹೋಗಿ ಕುಂತ ಬರ್ಬೇಕ.
ಕುಂತಿ ಯಾ ತೊಳಿಬೇಕದ?
ನಾವ ತಗೋಬೇಕ, ಮಂದಿ ಬರ್ತಾರ ತೊಳ್ಯಾಕ.
ಮಂದಿ ಯಾಕೆ ಬರುಡಿಯ? ನೀವ ತಕ್ಕೋಬೇಕು.
ಒಂದ್ ನಾನಂದೆ ನೀವ ತೊಳ್ಕೊಬೇಕಂದೆ ನಾನು.
ಆ ಕೂಡ ಫೋಟಿಂಗ್ ಮಾಡ್ಬೇಕಾ?
ನೋಡ್ರಿ ಸ್ನೇಹಿತರೆ, ಮಗನೂ ಬಂದ ಈಗ. ಏನು ಮಾಡಿದೀಪ ಮನೆಗೆ ಅಲ್ಲಿ ಅಜ್ಜ ಮನ್ಯಾಗ?
ಊಟ ಮಾಡಿ ಬಂದೆ.
ಮಾಮನ ಜೊತೆ.
ಹ್ಞೂ
ಹಾಂ, ಮಾಮ ಇದ್ರೆ ಯಾರು ಬೇಡ ನಿನಗೆ, ಅದಲ್ಲ?
ಹ್ಞೂ ತಗೋತಾನು ಆಟ.
ಅಮ್ಮ ಏನು ಮಾಡತ್ತಾಳ?
ಅಮ್ಮ ಕುಂತ ಊಟ ಮಾಡತ್ತ.
ಹ್ಞೂ, ಏನು ಮಾಡಿದ್ರು ಊಟಕ್ಕೆ?
ಚಪಾತಿ, ಬದ್ನಿಕಾಯಿ ಪಲ್ಯ, ಅನ್ನ, ಆಲೂಗಡ್ಡೆ ಸಾರು, ಹಪ್ಪಳ.
ಹ್ಞೂ ಹ್ಞೂ
ನೋಡ.
ತತನು ಅನ್ನ ಅನ್ನ ಹಾಕೊಂತಮ್ಮ ಅನ್ನ.
ನಮ್ಮ ತನು ಆಕಿವೆಲ್ಲ ಆಟ್ಕಿ ಸಾಮಾನು ಅವ್ರ ಮಾಮಾಗ ತೋರ್ಸಾಕತ್ತಾಳ ನೋಡ್ರಿ. ಅವ್ನು ನೋಡಿಲ್ಲ, ಒಂದೊಂದು ತೋರಿಸ್ತಾಳೆ ಅವನಿಗೆ, ಇದನ್ನು ನೋಡಿ ನೋಡಿಲ್ಲ ನೀ, ಇದನ್ನು ನೋಡಿ ನೋಡಿಲ್ಲ ನೀ ಅಂತ ಹೇಳಿ.
ತನು ಇದ್ರೊಳಗೆ ನೀರು ತಂಬ್ರೋಗಲ್ಲ ಹೋಗಿ. ಮಮ್ಮಿ ಇವ್ನು ಹೆಂಗೆ ಕೊಟ್ಟಾರ ಹೇಳಿರ್ನು? ಇದ್ರಲ್ಲೇ ಸಣ್ಣ ಸಣ್ಣ ಏನಾರ ಮಾಡ್ಬೋದು ಮ್ಯಾಗಿ ಅದು.
ಚುಯ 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 ಚುಯ
ಹ್ಞೂ ಇಲ್ಲ, ಅಸ್ಲಿ ಅಸ್ಲಿ ಮಾಡು, ಆಮೇಲೆ ಮಾಡಿ ತಿನ್ನು. ಅತ್ತಿ ಇರೋಣಂಗಿಲ್ಲ. ಮಾಡಕ್ ಬರ್ತೈತಿ ತನು, ಮಾಡಾಕ್ ಬರ್ತೈತಿ ಅತ್ತಿಗೆ ಹೇಳ. ಅತ್ತಿ ಮಾಡಾಕ್ ಬರ್ತೈತಿ.
ಅತ್ತಿ ಚುಯ ಚುಯ ಮಾಡ್ಬೇಕು ಮ್ಯಾಗಿ.
ಹ್ಞೂ, ಸುಳ್ಳ ಸುಳ್ಳ.
ನೋಡು, ಹಂಗಯ್ಯ ಮಾಡ್ಬೇಕು.